ಏ ಅಲ್ಲಿ ನೋಡು, ಆ ಫೋಟೋದಲ್ಲಿರೋನು ಇವನೇ ಕಣೋ. ಗೊತ್ತಾಗ್ಬಾರ್ದು ಅಂತ ಗ್ಲಾಸ್ ಹಾಕೊಂಡವನೆ.
ಏನ್ರಪ್ಪ ಎಲ್ರು ನನ್ನ ಮುಖಾನೇ ದುರ್ಗುಟ್ಕೊಂಡು ನೋಡ್ತಾ ಇದ್ದೀರಾ? ನನ್ನ ಮುಖದಲ್ಲಿ ಏನಾದ್ರೂ ಕೋತಿ ಕುಣಿತಾ ಇದೆಯಾ? ಯಾಕೋ ನನ್ನ ಮುಖನೇ ದುರ್ಗುಟ್ಕೊಂಡು ನೋಡ್ತಾ ಇದೆಯಲ್ಲೇ? ನಾನೇನ್ ಸೂಪರ್ ಸ್ಟಾರ? ನನ್ನ ಮುಖನೇ ನೋಡ್ತಾವನೆ. ನಂತರನೇ ಅವನಲ್ಲಪ್ಪ. ಅಪ್ಪ ಡ್ರೈವರ್, ಗಾಡಿ ನಿಲ್ಸಪ್ಪ, ಬ್ಯಾಗ್ ಮರ್ತು ಬಂದಿದ್ದೀನಿ ಅರ್ಜೆಂಟಲ್ಲಿ, ತೊಗೊಂಬರ್ತೀನಿ.
ಅಯ್ಯೋ ಕಳ್ಳನ ಮಗನೇ, ನನಗೆ ಹೊಡ್ತೀಯಾ?
ಅಮ್ಮ, ಏನಯ್ಯೋ ಈ ನಡುವೆ ಡೈಲಿ ಥರ್ಮೋಮೀಟರ್ಗಳು ಬೀಳ್ತಾವೆ. ಯಾವ್ದಾದ್ರು ದೇವ್ರಿಗೆ ಹರಕೆ ಕೊಡೋದ್ನ ಮಿಸ್ ಮಾಡ್ಬಿಟ್ನಾ? ಅವನ್ ಬೇರೆ ಯಾವನ ನಂತರನೇ ಅವನಲ್ಲಪ್ಪ. ಯಾವನಾದ್ರೂ ಬೇಕು ಅಂತ ಮಾಡ್ತಾವನಾ?
ಅಮ್ಮ ಯಾವಾಗ ಬಂದ್ರಿ?
ಯಾವಾಗಲೂ ಬಸ್ ರನ್ನಿಂಗ್ ಲತ್ತಿ ಹತ್ತಿ ಅಭ್ಯಾಸ ಆಗ್ಬಿಟ್ಟಿದೆ. ಮೊನ್ನೆ ತರನೇ ಯಾವನಾದ್ರೂ ಪೋಸ್ಟರ್ ಗೀಸ್ಟರ್ ಅಂಟಿಸ್ಬಿಟ್ಟವನ? ಏನಪ್ಪ ಮಾಡೋದು? ಏನಾದ್ರು ಪ್ಲಾನ್ ಮಾಡ್ಬೇಕಲ್ಲ. ಅಯ್ಯೋ ಅಯ್ಯೋ ಅಯ್ಯೋ, ನನ್ನ ಕೈ ಸಿಕ್ಕಾಕೊಂಡ್ಬಿಟ್ಟೈತೆ. ಅಯ್ಯೋ ಅಯ್ಯೋ ಅಯ್ಯೋ, ನನ್ನ ಬಸ್ ನಿಲ್ಸಲು ಕೈ ಸಿಕ್ಕಾಕೊಂಡ್ಬಿಟ್ಟೈತೆ. ಅಯ್ಯೋ ನಿಲ್ಸ, ಕೈ ಸಿಕ್ಕಾಕೊಂಡ್ಬಿಟ್ಟೈತೆ.
ರೇ ಬಸ್ ನಿಲ್ಸ್ರಿ, ಕೈ ಸಿಗಾಕೊಂಬಿಟ್ಟೆ ಪಾಪ, ನಿಲ್ಸ್ರಿ ನಿಲ್ಸ್ರಿ ಬಸ್ಸು.
ದಯವಿಟ್ಟು ಬಸ್ ನಿಲ್ಸಪ್ಪ, ಬಸ್ ನಿಲ್ಸಪ್ಪ, ನಿಲ್ಸಪ್ಪ, ನಿಲ್ಸಪ್ಪ ಡ್ರೈವರ್. Right right.
ಎಲ್ಲಣ್ಣ ಹುಡ್ಕದಿ ನನ್ನ ಮಗನ? ಎಲ್ಲೋದ?
ಎಲ್ಲಪ್ಪ ಯಾರು ಕಾಣ್ತಾ ಇಲ್ಲ, ಎಲ್ಲಿ ಅಂತ ಹುಡ್ಕೋದು?
ಅಪ್ಪ ಸೂರ್ಯ ಭಗವಾನೆ, ಇವತ್ತಾದ್ರೂ ನನ್ನ ಮೇಲೆ ಕರುಣೆ ತೋರ್ಸಪ್ಪ. ಓದೇ ಧರ್ಮದೇಟುಗಳು ಬೀಳ್ದಂಗ್ ಮಾಡಪ್ಪ, ತಂದೆ ಕಾಪಾಡು. ಅಯ್ಯಯ್ಯೋ ಅಯ್ಯೋ, ಇಲ್ಲೂ ಅಂಟ್ಸ್ಬಿಟ್ಟಿದಾರಲ್ಲಪ್ಪ ಕಚಡ ಮಕ್ಕಳು. ಇವ್ರಿಗೇನಪ್ಪ ಮಾಡಿದ್ದೆ ನಾನು? ಎಲ್ಲ ಕಡೆ ಪೋಸ್ಟ್ ಅಂಟ್ಸ್ಬಿಟ್ಟಿದ್ದಾರೆ. ಅಕ್ಕಪಕ್ಕ ಮನೆಯವ್ರು ನೋಡಿದ್ರೆ ಏನ್ ಗತಿ? ಮೊದಲಿಗೆ ಕಿತ್ತಾಕ್ಬಿಡ್ಬೇಕು.
ಎಲ್ಲೋದ?
ಪೊಲೀಸ್! ಅಯ್ಯೋ ಪಾಪಿಗಳ, ಎಂತ ಪರಿಸ್ಥಿತಿ ತಂದ್ಬಿಟ್ರು ನನಗೆ. ಹುಲಿ ತರ ಓಡಾಡ್ತಾ ಇದ್ದವನ್ನ ಇಲಿ ತರ ಕೂತ್ಕೊಳಂಗ್ ಮಾಡ್ಬಿಟ್ರಲ್ಲಪ್ಪ. ಯಾವನ್ ಮಾಡಿರ್ಬೋದು? ಅಯ್ಯೋ, ನನ್ನ ಮೇಲೆ ನನಗೆ ಜಿಗುಪ್ಸೆ ಆಗೋ ತರ ಮಾಡ್ಬಿಟ್ರಲ್ಲೋ. ಅಯ್ಯೋ, ಯಾವನೋ ನನ್ನ ಮೇಲೆ ಸರಿಯಾಗಿ ಗುಣಿಸಿಟ್ಬಿಟ್ಟವನಲ್ಲಪ್ಪ. ಏನ್ ಮಾಡ್ಲಿ ಈಗ?
ಈ ನನ್ನ ಮಗ ಇವ್ನು ಹುಡುಕಿ ಹುಡುಕಿ ಮೈ ಕೈ ನೋವು ಆಯ್ತೆ ಹೊರತು ಈ ನನ್ನ ಮಗ ಮಾತ್ರ ಸಿಗ್ತಾ ಇಲ್ಲ. ಇವತ್ತು ಏನೇ ಆಗ್ಲಿ ಅಣ್ಣ, ಇವ್ನು ಹುಡುಕಿ ಸಾಹೇಬ್ರಿಗೆ ಕೊಡ್ಲೇಬೇಕು.
ಪೊಲೀಸ್, ಪೊಲೀಸ್ ನನ್ನ ಹುಡುಕ್ತಾವ್ರಲ್ಲಪ್ಪ. ಊರ್ ತುಂಬ ಪೋಸ್ಟ್ ಅಂಟಿಸಿ ಯಾವನು ನನ್ನ ಹಾಕೊಟ್ಬಿಟ್ಟವನೇ.
ಪ್ರಮೋಷನ್ ಆಸೆಗೆ ಪ್ರಾಣ ಬಿಡಕ್ಕಾಗುತ್ತಾನೆಯಾ?
ಹಾ
ಬಾಯಾರಿಕೆ ಆಗ್ತಾ ಇದೆ, ನೀರಾದ್ರೂ ಕುಡಿಯೋಣ ಬಾ.
ಸರಿ ನಡಿಯೋಣ, ಸುಸ್ತು ಬೇರೆ ಆಯ್ತಾಯ್ತು.
ಇಷ್ಟೊಂದು ಬೆಲ್ ಮಾಡಿದ್ರೆ ಒಂದು ಬಾಡಿನಾರು ಬರಬಾರ್ದಾ ಈಚೆಗೆ?
ಒಳಗಡೆ ಬಾಡಿ ಇದ್ರೆ ಅಲ್ವಣ್ಣ ಈಚೆ ಬರಕ್ಕೆ.
ಒಳಗಡೆ ಯಾರು ಇಲ್ಲ ಅಂತೀಯಾ?
ಮತ್ತಿನ್ನೇನಣ್ಣ, ಒಳಗಡೆ ಇದ್ದಿದ್ರೆ ಇಷ್ಟೊಂದು ಬೆಲ್ ಮಾಡ್ತಿರೋ ರೇಂಜ್ಗೆ ಪೊಲೀಸ್ ಅನ್ನೋದು ಕಾಣದೆ ಉಗ್ದು ಉಪ್ಪು ಹಾಕಿರೋರು. ಏ ನಡಿಯೋಣ ಹೋಗೋಣ, ಒಳ್ಳೆ ಹಣೆ ಬರ ನಮ್ದು, ಕುಡಿಯಕ್ ನೀರ್ ಬೇರೆ ಸಿಗ್ತಾ ಇಲ್ಲ.
ಅಪ್ಪ ಸೂರ್ಯದೇವ, ಬೆಳಿಗ್ಗೆ ಎದ್ದು ನಿನ್ ಮುಖ ನೋಡಿ ನಮಸ್ಕಾರ ಮಾಡಿ ಹೊರಗಡೆ ಹೋದ್ನಲ್ಲಪ್ಪ, ನನಗೆ ಟಾರ್ಚ್ ಹಾಕ್ಬಿಟ್ಟಲ್ಲ. ಪರ್ಮನೆಂಟ್ ಆಗಿ ಮನೇಲೆ ಮಳೆ ಹೊಡೆಯೋ ಥರ ಮಾಡ್ಬಿಟ್ಟಲ್ಲಪ್ಪ. ಈಗ ಮನೇಲಿ ಕೂತ್ಕೊಂಡು ಏನ್ ಮಾಡ್ಲಿ? ಕಿತ್ತಾಕ್ಬೇಕಷ್ಟೆ.
ಇದು ಯಾರು ಬರೆದ ಕತೆಯೋ, ನಿನಗಾಗಿ ಬಂದ ವ್ಯತೆಯೋ ಮೊರೆ. ನಮಸ್ಕಾರ ಸರ್, ಏನ್ ನೀವಿಲ್ಲಿ?
ಹ್ಮ್ ಅಯ್ಯೋ, ನಾವಿಬ್ರು ಒಬ್ಬ ಕಳ್ಳನ್ ಹುಡುಕ್ತಾ ಇದೀವಿ.
ಹಾ
ಹುಡುಕಿ ಹುಡುಕಿ ಬಾಯಾರಿಕೆ ಆಗೋಯ್ತು.
ಹಾ
ಅದೇನು ಅಂತಾರಲ್ಲ ಗಾದೆ, ಪಾಪಿ ಸಮುದ್ರಕ್ಕೆ ಹೋದ್ರೆ ಮೊಳಕಾಲುದ್ದ ನೀರು ಅಂತ, ಹಂಗಾಯ್ತು ನಮ್ ಕತೆ.
ಹ್ಞೂ,
ಕಾಲಿಂಗ್ ಮೇಲೆ ಒತ್ತುತ್ತಾನೆ ಇದೀವಿ, ಬಾಗ್ಲು ತೆಗಿತಾನೆ ಇಲ್ಲ.
ಆ ಕಳ್ಳನ್ ಮಗ ಅಂದ್ರಲ್ಲ ಯಾರು?
ಆ ಫೋಟೋದಲ್ಲಿ ಇದಾನಲ್ಲ ಅವನೇ.
ಹ್ಮ್ ಅವನೇ.
ಹಾ ಹಾ, ಇವನ
ಹಾ
ಕ್ವಾಚಿ ಅಲ್ಲೋನು, ಗುಂಗುರ್ ಕೂದ್ಲೋನು, ಇವನ್ ಹೆಸ್ರಿಗೂ ಅರ್ಥ ಇಲ್ಲ, ಇವನ್ ಹುಟ್ಟಿಗೂ ಅರ್ಥ ಇಲ್ಲ. ಇವ್ ನನಗೆ ಹತ್ರದಿಂದ ಚೆನ್ನಾಗಿ ಗೊತ್ತು ರೀ.
ಹೌದಾ?
ಡಾಕು ನಂಬರ್ 1. ನಮ್ಮ ಯಜಮಾನಿಗೆ ಇವನು ತುಂಬಾ ಚೆನ್ನಾಗಿ ಗೊತ್ತು ಅಂದೆ.
ಸರಿ ಸರಿ ಸರಿ.
ಹಾ, ಇವನೇನು ಇಲ್ಲಿ ಬಂದು ಏನು ಹೇಳ್ಕೊಡ್ತಾವನೆ? ಅಯ್ಯಯ್ಯೋ, ಬೀಸು ದೊಣ್ಣೆಗೆ ತಪ್ಪಿಸ್ಕೊಂಡೆ ಅಂದ್ರೆ ಈ ನನ್ನ ಮಗ ಕರಿಯ ನಾಯಿ ಏನು ಹಾಕೊಡ್ತಾನಲ್ಲಪ್ಪ.
ಈ ಮನೆಲ?
ಇದೇ ಮನೆಯಲ್ಲಿ.
ಹಾ, ಮತ್ ನಾವ್ ಆಗ್ಲಿಂದ ಕಾಲಿಂಗ್ ಬೆಲ್ ಮಾಡ್ತಾನೆ ಇದೀವಿ, ಯಾರು ಬಾಗ್ಲು ತೆಗಿತಾ ಇಲ್ಲ?
ಹ್ಮ್, ಪೊಲೀಸವ್ರಿಗೆ ಯಾರಾದ್ರೂ ಬಾಗಿಲು ತೆಗಿತಾರೇನ್ರಿ? ಬುದ್ಧಿ ಇದೆಯಾ ನಿಮ್ಗೆ? ಬನ್ರಿ ಕಡೆ.
ಓ, ಪೋಸ್ಟರ್ಗಳ ಪ್ಲಾನು ವರ್ಕೌಟ್ ಆಗೋ ಥರ ಐತೆ.
ಹಾ, ಏನು?
ಬಾಗಿಲು ತೆಗಿದೇ ಇರೋದು ನೋಡಿದ್ರೆ ಒಳಗಿದ್ದಂಗಿಲ್ಲ.
ಹಾ
ಒಂದ್ ಕೆಲಸ ಮಾಡಿ, ಬೀಡಿ ಸೇತ್ಕೊಂಡು ಟೀ ಕುಡ್ಕೊಂಡು ಇಲ್ಲೇ ಸೆಟ್ಲ್ ಆಗ್ಬಿಡಿ.
ಹಾ ಹಾ,
ನಮ್ಮ ಯಜಮಾನ್ ಹೆಂಗೋ ಅವ್ನ್ ಕ್ಲೋಸ್ ಫ್ರೆಂಡು, ಇಲ್ಲಿಗೆ ಬಂದೇ ಬರ್ತಾನೆ, ಆಮೇಲೆ ಇಟ್ಕೊಂಡೋಗಿ.
ಆಯ್ತು, ಇಲ್ಲ ಟೆಂಟ್ ಹಾಕ್ಬಿಡ್ತೀವಿ.
ಟೆಂಟ್ ಹಾಕ್ತಿರೋ, ಟೂರಿಂಗ್ ಟ್ಯಾಕೀಸ್ ಹಾಕ್ತಿರೋ, ಕಳ್ಳನ್ ಮನೆ ಮುಂದೆ ಕುತ್ಕೊಂಡ್ರೆ ಬರ್ತಾನೇನ್ರಿ ಅವನು? ಅಯ್ಯ ಓರಿ, ಅಲ್ಲೆಲ್ಲ ವಾರಲ್ಲಿ ಕುತ್ಕೊಂಡ್ರಿ ಬರ್ತಾನ ಅವನು.
ಹ್ಞೂ ಸರಿ, ಬಾರಣ್ಣ, ಟೀ ಕುಡಿಯೋಣ.
ಓರಿ ಯಾಕ ರಾಜ ರಾಣಿ ನನ್ನ ಕೈಯೊಳಗೆ, ಇಡಿ ಮಣ್ಣು ನಿನ್ನ ಬಾಯೊಳಗೆ.
ಹ್ಞೂ ನಡಿ.
ಹಾ, ಕರಿಯ ನನ್ನ ಮಗ ಮಾಡೋ ಕೆಲಸದಲ್ಲಿ ಏನಾದ್ರೂ ಕ್ರಿಯೇಟಿವಿಟಿ ತೋರಿಸು ಅಂತ ಹೇಳಿದ್ರೆ ನನ್ನ ಹಾಳು ಮಾಡೋ ವಿಷಯದಲ್ಲಿ ಕ್ರಿಯೇಟಿವಿಟಿ ತೋರಿಸ್ತವನಲ್ಲಪ್ಪ. ಹಾ, ಹಳೆ ದುಡ್ಡು ನಾನು ಕೊಟ್ಟಿರೋ ಹಿಂಸೆನ ತಲೆಯಲ್ಲಿ ಇಟ್ಕೊಂಡು ನನ್ನ ಫಿಟ್ಟಿಂಗ್ ಮಾಡಕ್ ನೋಡ್ತಾವನ.